RSS ಪಥಸಂಚಲನಕ್ಕೆ ಅನುಮತಿ ಸಿಗುತ್ತಾ ಸಿಗಲ್ವಾ? ಕೆಲವೇ ಕ್ಷಣಗಳಲ್ಲಿ ಕಲಬುರಗಿಯ ಹೈಕೋರ್ಟ್ನಿಂದ ತೀರ್ಪು ಹೊರಬೀಳುತ್ತೆ. ಪಥಸಂಚಲನಕ್ಕೆ ಅವಕಾಶವನ್ನ ಕೋರಿ RSS ಕೋರ್ಟ್ನ ಮೆಟ್ಟಿಲೇರಿದೆ. ಕೆಲವೇ ಕ್ಷಣಗಳಲ್ಲಿ ಪರ್ಮಿಷನ್ ಸಿಗುತ್ತಾ ಸಿಗಲ್ವಾ ಅನ್ನುವಂತಹ ಕುತೂಹಲಕ್ಕೆ ತೆರೆ ಬೀಳುತ್ತೆ. RSSನ ಪಥಸಂಚಲನದ ವಿಚಾರ ಕೋರ್ಟ್ ಮೆಟ್ಟಿಲೇರಿದೆ. ಕೆಲವೇ ಕ್ಷಣಗಳಲ್ಲಿ ತೀರ್ಪು ಹೊರಬೀಳುತ್ತೆ. ಕೋರ್ಟ್ ತೀರ್ಪಿನತ್ತ ಎಲ್ಲರ ಚಿತ್ತ ನೆಟ್ಟಿದೆ. RSS ಪಥಸಂಚಲನಕ್ಕೆ ಅನುಮತಿ ಸಿಗತ್ತಾ ಸಿಗಲ್ವಾ? ಕೆಲವೇ ಕ್ಷಣಗಳಲ್ಲಿ ಹೈಕೋರ್ಟ್ನಿಂದ ತೀರ್ಪು ಹೊರಬೀಳುತ್ತೆ. ಪಥಸಂಚಲನಕ್ಕೆ ಅವಕಾಶ ಕೊಡಬೇಕು ಅಂತ RSS ಕೋರ್ಟ್ನ ಕದ ತಟ್ಟಿದೆ. ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ RSSನ ಅರ್ಜಿ ವಿಚಾರಣೆ ನಡೆಯುತ್ತೆ. RSS ಪರ ವಾದವನ್ನ ಮಂಡಿಸ್ತಾರೆ ಅರುಣ್ ಶ್ಯಾಮ್ ಅವರು. ಅನುಮತಿ ಸಿಕ್ಕಿದ್ರೆ ನವೆಂಬರ್ 2ನೇ ತಾರೀಕು RSS ಪಥಸಂಚಲನ ನಡೆಯುತ್ತೆ. ಈಗಾಗಲೇ ಎಲ್ಲಾ ರೀತಿಯಾಗಿ ತಯಾರಿಯನ್ನ ಮಾಡಿಕೊಂಡು ಸಜ್ಜಾಗಿದೆ RSS. ತವರಲ್ಲೇ ಪ್ರಿಯಾಂಕ್ ಖರ್ಗೆಗೆ ಟಕ್ಕರನ್ನ ಕೊಡೋದಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ನಡೀತಾ ಇದೆ. ಈಗ ಕೋರ್ಟ್ ತೀರ್ಪಿನತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಒಂದು ಕಡೆ ಪರ್ಮಿಷನ್ ಕೊಡಬಾರ್ದು, ರಿಜಿಸ್ಟರ್ ಆಗಿಲ್ಲ, ನೋಂದಾವಣಿ ಆಗದೇ ಇರುವಂತಹ RSSಗೆ ಯಾವುದೇ ಕಾರಣಕ್ಕೂ ಅನುಮತಿಯನ್ನ ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕಡೆ ಪ್ರತಿಭಟನೆಗಳು ನಡೀತಾ ಇದೆ. ಹಾಗೇನಾದರೂ ಪರ್ಮಿಷನ್ ಕೊಟ್ರೆ ನಾವು ಕೂಡ ಪಥಸಂಚಲನವನ್ನ ಮಾಡ್ತೀವಿ, ನಾವು ಕೂಡ ಮೆರವಣಿಗೆಗಳನ್ನ ಮಾಡ್ತೀವಿ ಅಂತೇಳಿ ಒಂದು ರೀತಿ ಈಗ ಚಿತ್ತಾಪುರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ ಪಥಸಂಚಲನದ ವಿಚಾರವಾಗಿ. ಹಾಗಾಗಿ ಯಾವ ರೀತಿಯಾದಂಥ ತೀರ್ಪು ಹೊರಬೀಳುತ್ತೆ ಅಂತ ಎಲ್ಲರ ಚಿತ್ತ ಕೋರ್ಟ್ ತೀರ್ಪಿನತ್ತ ನೆಟ್ಟಿದೆ.